ಹೇಳಿದೆ. ಹಾಂ, ನೋಡಿದೆ ನಮ್ಮ.
ವಿನಾಶಿ ಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿದೇವದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ तं ವಿನಾಯಕಂ.
ಇಲ್ಲಿ ನಿಂತ್ಕೊಳ್ಳಿ, ಒಂದು ಫೋಟೋ ಹಿಡಿತೀನಿ, ವಿಡಿಯೋ ಮಾಡ್ತೀನಿ, ನಂಗೆ ನಿಂತ್ಕೊಳ್ಳಿ. ಸೈಡ್ ಬರ್ರಿ, ಸೈಡ್ ಬರ್ರಿ. Hi, hello, welcome back to Vidya Shree's vlog. Hi, hello, welcome back to Vidya Shree's vlog. So ಇವತ್ತು ಸಂಜೆಯಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ ನಾನು. ಆ್ಯಂಡ್ ಎಸ್, ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ನಾನು ನಮ್ಮ ಅತ್ತೆ ಒಂದು ಗುರುಪ್ರವೇಶ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಗೃಹ ಪ್ರವೇಶ, ಸಾರಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇರೋದು ಇವತ್ತು evening Saturday. So Sunday tomorrow, ನಾಳೆ ಆಗಿರುತ್ತೆ. ಸೊ ಸಂಡೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಮಾಡಿರ್ತಾರೆ. ಸೊ ಹೋಗೋದು ಸ್ವಲ್ಪ ಡೌಟು, because ಮನೇಲೂ ನಾನ್ ವೆಜ್ ಅದು ಇದು ಪ್ರಿಪ್ರೇಷನ್ಸ್ ಇರುತ್ತೆ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋದರೆ ಆಮೇಲೆ ನಾನ್ ವೆಜ್ ಎಲ್ಲ ತಿನ್ನೋಂಗಿರಲ್ಲ ಅಲ್ವಾ? ಸೊ ಹಾಗಾಗಿ ಈವ್ನಿಂಗೇ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅದು ಒಂದು ರೀಸನು. ಆ್ಯಂಡ್ ಇನ್ನೊಂದು ರೀಸನ್ ಏನು ಅಂದರೆ, ಸೊ ಸ್ವಲ್ಪ ಶಿವಗಂಗೆಯಲ್ಲಿ ಕೂಡ ಕೆಲಸ ಇರುತ್ತೆ. ಸೊ ಯಾವ ಟೈಮಲ್ಲಿ ಎಲ್ಲಿಗೆ ಹೋಗ್ತೀವಿ ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ಪ್ರಿಕಾಷನರಿನೇ ತುಂಬ ಬೇಕಾಗಿರೋ ಆಗಿರೋದ್ರಿಂದ ಸೊ ಈವ್ನಿಂಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀವಿ. ಸೊ ನಮ್ಮ ಅತ್ತೆ ಇನ್ನೇನು ರೆಡಿ ಆಗ್ತಾ ಇದ್ದಾರೆ. ನಾನು ಅಷ್ಟೊತ್ತಿಗೆ ಲಾಗ್ ಶುರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾನು ಬೇಗ ಬೇಗ ರೆಡಿಯಾಗಿ, ಏನಿಲ್ಲ, ಸಿಂಪಲ್ ಡ್ರೆಸ್, ಡ್ರೆಸ್ಸು ಫುಲ್ ಕಾಣ್ತಿಲ್ಲ ಅಲ್ವಾ? ಸಿಂಪಲ್ ಡ್ರೆಸ್ ಆ್ಯಂಡ್ ಒಂದು ಸ್ಟಡ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಜ್ಯುವೆಲ್ರಿ ಗಿವೆಲ್ರಿ ಏನೂ ಹಾಕ್ಕೊಂಡಿಲ್ಲ, ಸಿಂಪಲಾಗಿ ಹೋಗೋಣ ಅಂತ ಹೇಳ್ಬಿಟ್ಟು. Because evening function ಆಗಿರೋದ್ರಿಂದ I think ಅಷ್ಟೊಂದು ಜನ ಇರಲ್ಲ ಅಂತ ನಾನು ಭಾವಿಸ್ತೀನಿ. Because ನಮ್ಮ ಕಡೆ ಎಲ್ಲ ಬೆಳಗ್ಗೆನೇ ತುಂಬ ಜನ. ಬಟ್ ಇಲ್ಲಿ ಏನು ಅಂದರೆ, ಬಾಗಲಗುಂಟೆಯಲ್ಲಿ ಆರ್ ಮಲ್ಸಂದ್ರದಲ್ಲಿ ನಾವಿರೋ ಪ್ಲೇಸಲ್ಲಿ ಅವರು ಒಂದು ಸ್ವಲ್ಪ ತುಮಕೂರು ಸೈಡ್ ಅವರು ಆಗಿರೋದ್ರಿಂದ ಅವರು ದೇವರುಗಳನ್ನೆಲ್ಲರನ್ನೂ ಕರೆಸ್ತಿದ್ದಾರೆ. I mean like 4 ದೇವರು ಎಲ್ಲ ಕರ್ಕೊಂಬರ್ತಿದ್ದಾರೆ, ಮೆರವಣಿಗೆ ದೇವರುಗಳನ್ನ. ಸೊ ಅದ್ರದ್ದೆಲ್ಲ ಪೂಜೆ ಎಲ್ಲ ಇರುತ್ತೆ. ಸೊ ಹಾಗಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ನಾನು, ನಮ್ಮ ಅತ್ತೆ ಆ್ಯಂಡ್ ಪದ್ಮಾ ಆಂಟಿ, ಅಮ್ಮಾಯಿ ಆಂಟಿ ಆಲ್ರೆಡಿ ಹೋಗಿರ್ತಾರೆ. ಅಮ್ಮಾಯಿ ಆಂಟಿ ಅವರ ತಮ್ಮನ ಮನೆ ಗುರುಪ್ರವೇಶ ಇದು. ಸೊ ಹಾಗಾಗಿ ಹೊರಡ್ತಾ ಇದ್ದೀವಿ. ಬೇಗನೆ ಬೇಗನೆ ರೆಡಿ ಆಗಿದ್ದೀವಿ. ಆ್ಯಂಡ್ ಸ್ಯಾಟರ್ಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಲೇಸಿ ಕೂಡ ಇದೆ ಸ್ಯಾಟರ್ಡೇ. ಆ್ಯಂಡ್ ಮೋರ್ ಓವರ್ ಸಿಕ್ಕಾಪಟ್ಟೆ ಸನ್ನು, ಅಂದರೆ ಸಿಕ್ಕಾಪಟ್ಟೆ ಸೆಕೆ ಇದೆ. ಈಗಲೇ ಇಷ್ಟೊಂದು ಸೆಕೆ ಇದೆ. I don't know what in the future ಅಂತ ನನಗೂ ಗೊತ್ತಿಲ್ಲ. ಸೊ ಎಸ್, ಈಗ ರೆಡಿ ಆಗಿದ್ದೀವಿ. And let's start the vlog. ಲಾಗ್ನ ಶುರು ಮಾಡೋಣ. Yes, get ready. I mean, so <laughs> ನಾನು ಗೆಟ್ ರೆಡಿ ಮಾಡಿ ಮಾಡಿ ಇನ್ಸ್ಟಾಗ್ರಾಮಲ್ಲಿ, ಸೊ ಈಗಲೂ ಅದೇ ಬರುತ್ತೆ, get ready, get ready, get ready ಅಂತ. So no, let's start the vlog. ನನ್ನ ಯೂಟ್ಯೂಬ್ ಚಾನೆಲ್ನ ಲಾಗ್ನ ಶುರು ಮಾಡೋಣ ಬನ್ನಿ.
ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ 7:30 8 o'clock ಆಗೋಗ್ಬಿಟ್ಟಿತ್ತು. ಅಷ್ಟರೊಳಗೆ ದೇವ್ರುಗಳನ್ನೆಲ್ಲ ಕರ್ಕೊಂಬಂದು ಕೂರಿಸ್ಬಿಟ್ಟಿದ್ದು. ಆ್ಯಂಡ್ 15 ಮಿನಿಟ್ಸ್ ಬಿಫೋರ್ ಬಂದಿದ್ರೆ ಸಾಕಾಗಿತ್ತು ಅಂತ ಅವರೆಲ್ಲ ಹೇಳ್ತಾಯಿದ್ರು. ಅಷ್ಟು ಚೆನ್ನಾಗಿ ದೇವ್ರ ಕುಣಿತಗಳೆಲ್ಲ ಮಾಡಿದ್ರಂತೆ. So we miss that, miss ಆಗೋಯ್ತು. ಇರಿ ಇರಿ, ಕರೆಕ್ಟ್ ಆಗಿದ್ದೀರಾ ನೀವಿಬ್ರು. ಆಗ್ತಾನೆ ಎಲ್ಲ ಮುಗ್ದಿರೋದ್ರಿಂದ ಎಲ್ಲ ಕೆಳಗಡೆನೇ ಇದ್ರು ಅಮ್ಮ ಆಂಟಿ, ರೂಪಾ ಎಲ್ಲನೂ. ಸೊ ಎಲ್ಲ ಮಾತಾಡಿಸ್ಕೊಂಡು ಇಲ್ಲಿ ದೇವ್ರುಗಳು ಇಟ್ಟಿದ್ದಾರೆ ನೋಡಿ. ನರಸಿಂಹಸ್ವಾಮಿ ದೇವರು, ಆಂಜನೇಯ ಸ್ವಾಮಿ ದೇವರು, ಮತ್ತು ಇನ್ನೊಂದು ಅವ್ರ ಕುಲದೇವರಾಗಿರುವಂಥ ಗೊಲ್ಲರದು ಅಂದರೆ ಕೃಷ್ಣ ದೇವರು. ಸೊ ಇದು ಬಂದು ಆಂಜನೇಯ ದೇವರಲ್ಲ, ಇದು ಬಂದು ಕೃಷ್ಣನ ದೇವರು. ಸೊ ಅದ್ರ ಪಕ್ಕ ರೈಟ್ ಸೈಡಲ್ಲಿರೋದು ಆಂಜನೇಯನ ದೇವರು. ಮಾರಮ್ಮಂಗೆ ಹೆಂಗೆ ಕಟ್ತಾರೋ ಹೂವು ಅದೇ ಥರ ಇದ್ರಿಗೂ ಕಟ್ಟಿದ್ರು. ಇದ್ರ ಹೆಸರು ಜುಂಜಪ್ಪ ಸ್ವಾಮಿ ದೇವಸ್ಥಾನ ಇದೆ. ಸೊ ಜುಂಜಪ್ಪ ಅಂತ ಕರೀತಾರೆ ಅವರು ಕೃಷ್ಣನ. ಸೊ ಆ ದೇವ್ರದ್ದು. ಆ್ಯಂಡ್ ಹಾಗೆ ಒಂದಷ್ಟು ಫೋಟೋಸ್ ಕೂಡ ಇಟ್ಕೊಂಡ್ವಿ. ಅಲ್ಲೆಲ್ಲ ನಮಸ್ಕಾರ ಹಾಕ್ಕೊಂಡು ಆರತಿ ಎಲ್ಲ ಕೊಟ್ಟರು. ಸೊ ಆರತಿ ಎಲ್ಲ ಮುಗಿಸ್ಕೊಂಡು ಫೋಟೋಸ್ ಎಲ್ಲ ಇಡಿಸ್ಕೊಂಡು ಈಗ ಮಾತಾಡಿ ಮೇಲೆಗಡೆಗೆ ಹೋಗಬೇಕು.
ಸೆಲ್ಫಿ ಇಟ್ಕೊಳ್ಳಮ್ಮಿ.
ಹಿಡಿತೇನೆ ಹಿಡಿತೇನೆ. ಚೆನ್ನಾಗಿದಲ್ಲ ಇವು ಆಂಟಿ ಕಲರ್ ಸ್ಯಾರಿ.
ಇವಾಗ ಹಾಕು, ಸೆಲ್ಫಿ ಹಾಕು.
ಹಂಗೆ ತಿರುಗಿ ಆಂಟಿ, ಹಂಗೆ ಒಂದ್ ನಿಮಿಷ.
ಅವರು ನಮ್ಮ ಕನಕಪುರ ಕೋಮ್ಲಕ್ಕ.
ಹಾ ಹಾ ಹಾ.
ಚೈತ್ರ ಕುಂದಾಪುರ, ಕೋಮ್ಲ ಕನಕಪುರ.
ಹಾ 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 ಹಾ. ಚೈತ್ರ. ಬೇರೆ ಫ್ರೆಂಡ್ಸ್ ಎಲ್ಲ ಬೆಳಗ್ಗೆ ಬರ್ತಾರೆ. ಲೈಕ್ ಗೌರಮ್ಮ ಆಂಟಿಯವರು ಅವರೆಲ್ಲನೂ ಬೆಳಗ್ಗೆ ಬರ್ತಾರೆ. ಸೊ ನಾವು ರಾತ್ರಿನೇ ಹೋಗಿರೋದ್ರಿಂದ ಅಷ್ಟೊಂದು ಜನ ಫ್ರೆಂಡ್ಸ್ ಎಲ್ಲ ಬಂದಿರಲಿಲ್ಲ. ಸೊ ರೂಪನ ಜೊತೆ ಒಂದಷ್ಟು ಸೆಲ್ಫಿಗಳು, ಹಾಗೆ ದೇವ್ರದ್ದೆಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡು, ಆ್ಯಂಡ್ ಇವ್ರನ್ನೂ ಕೂಡ <laughs> ಫ್ರೆಂಡ್ಸ್, ಇವ್ರು ಮೂರು ಜನ ಫ್ರೆಂಡ್ಸ್ ಅಲ್ವಾ, ಪದ್ಮ ಆಂಟಿ, ನಮ್ಮತ್ತೆ, ಅಮ್ಮ ಆಂಟಿ ಅವ್ರದ್ದೆಲ್ಲ ಒಂದಷ್ಟು ಫೋಟೋಸ್ ಕೂಡ ತಗೊಂಡ್ವಿ. ಆ್ಯಂಡ್ ಹಾಗೆ ನಾನು ರೂಪ ಕೂಡ ಫೋಟೋಸ್ ತೊಗೊಂಡ್ವಿ. ದೀಪ ಬಂದಿಲ್ಲ, ಯಾಕಂದರೆ ಚಿಕ್ಕ ಪಾಪು ಅಲ್ವಾ, ಸೊ ಅವಳಿಗೆ ಪಾಪು ಇದೆ, ಸೊ ಹಾಗಾಗಿ ಅವಳು ಬಂದಿರಲಿಲ್ಲ.
ರೂಪ ಫುಲ್ ಮಿಂಚಿಂಗ್ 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 ರೂಪ.
ನೆಕ್ಸ್ಟ್ ಬಂದಿದ್ದು ನಾವು ಊಟಕ್ಕೆ. ಇವರಿಬ್ರು ನೋಡಿ ಇಲ್ಲಿ ಕೂತಿದ್ದಾರೆ.
ಜಾಸ್ತಿ ಜನ ಅವ್ರೆ ಅದಕ್ಕೆ.
ಏ, ಇಲ್ಲಿ ಜಾಸ್ತಿ ಜನ ಅವ್ರು, ಅದಕ್ಕೆ ಮಾತಾಡ್ಸಲ್ಲ ಅವರು.
ಇದೊಂದು ಫೋನ್ ಮಾಡು.
ಹಾಂ.
ಇದು ಮೇನ್ ರೋಡಲ್ಲಿ ಎಲ್ಲ ಮಾತಾಡ್ಸಲ್ವಾ, ಒಳಗಡೆ ಮಾತ್ರ.
ಇದು
ಇಲ್ಲ, ಇದು ಫೋನ್ ಮಾಡು.
ಇದು ಒಳಗಡೆ ರೋಡಲ್ಲಿ ಮಾತ್ರ ಅಂತ ಮಾತಾಡ್ಸೋದು.
ಇರು ಇರು ಇರು.
ನಾನು ಸೈಲೆಂಟ್ ಗುಡ್ ಬೈ ಆಗಿದ್ದೀನಿ ಅಂತ ಹೇಳು.
ಗುಡ್ ಬಾಯ್ ಆಗಿ.
ನನ್ನ ಕೆಣಕಬೇಡಿ, ನಾನು ಸೈಲೆಂಟ್ ಆಗಿದ್ದೀನಿ, ನನ್ನ ವೈಲೆಂಟ್ ಆಗಿ ಮಾಡಬೇಡಿ ಅಂತ ಹೇಳು.
ಇದು ನಾನು ಫೋನ್ ನೋಡ್ತಿದ್ದೀನ, ಇದು ಅಷ್ಟನ್ನು ದಿನ ಫೋನ್
ಈಗ ನನ್ನ ಗುಡ್ ಬಾಯಿ ಸೈಲೆಂಟ್ ನಾನು ಅಂತ ಹೇಳಪ್ಪ.
ಹಾಗೆ ಊಟದ ಹತ್ರ ಕೂತಿರೋದ್ರು ಒಂದು ಅಷ್ಟು ಫೋಟೋಸ್ ತೊಗೊಂಡ್ವಿ, because night ಆಗಿರೋದ್ರಿಂದ ಫೋಟೋಸ್ ಎಲ್ಲ ಡಿಮ್ಮಾಗಿ ಕಾಣಿಸ್ತಾ ಇದ್ವಂತೆ. ಸೊ ಹಾಗಾಗಿ ಇಲ್ಲೊಂದು ಚೂರು ಬೆಳಕು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಇಲ್ಲೂ ಕೂಡ ಫೋಟೋಸ್ ವೀಡಿಯೋಸ್ನ ಮಾಡ್ಕೋತಾ ಇದ್ದೀನಿ.
ಅವ್ರನ್ನೇ ಕೇಳ್ಬೇಕು.
ಹಿಂದೆ ಬಾ, ಹಿಂದೆ ಬಾ, ಹಂಗೆ ಹಿಂದೆ ಬಾ. ನಾನು ಇಲ್ಲಿ ಚೆನ್ನಾಗಿ ಬಂದೈತಲ್ವಾ? ಅಮ್ಮ ಆಂಟಿ ಚೂರು ನಗು, ಇನ್ನು ನಾಳೆ ಐತೆ ಓಡಾಡೋದು.
ಅಯ್ಯೋ ಅಪ್ಪ, ಎಲ್ಲರೂ ಊರಿದ್ರಲ್ಲಿ.
ಬಾರೆ. ಊಟ ಮಾತ್ರ ಸೂಪರ್ ಆಯಿತು, ಅಲ್ಟಿಮೇಟ್ ಆಗಿತ್ತು. ಉಪ್ಪು ಖಾರ ಎಲ್ಲ ಸಕ್ಕತ್ತಾಗಿತ್ತು. ಆ್ಯಂಡ್ ಎಷ್ಟು ಚೆನ್ನಾಗಿತ್ತು ಅಂದರೆ ಸಾಂಬಾರು ಅದೆಲ್ಲ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಊಟ ಇಷ್ಟ ಆಯಿತು ಹೇಳಬೇಕು ಅಂತಂದರೆ. ಆ್ಯಂಡ್ ಹಾಗೆ ಬರ್ತಾ ನಾವು ದೇವಸ್ಥಾನದ ಮೀನ್ ಎಂಟ್ರೆನ್ಸ್ ಎಲ್ಲ ಒಂದಷ್ಟು ಕ್ಲಿಪ್ಪಿಂಗ್ ಕೂಡ ಮಾಡ್ಕೊಂಬಂದೆ. ತುಂಬ ಚೆನ್ನಾಗಿದೆ. ಆದರೆ ಬೆಳಗ್ಗೆ ನೋಡಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಡೆಕೋರೇಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಷ್ಟು ಮೇಲೆ ಈಗ ಹತ್ತಬೇಕು ನಾವು. And yes, let's start.
ವಿದ್ಯಾ, ಬರ್ಬೇಕಾದ್ರೆ ಊರೊಳಗಡೆ ಹೋಗಲ್ಲ, ಅಲ್ಲಿ ಬೇಡ, ಹೋಗ್ಬೇಕಾದ್ರೆ ಇಲ್ಲ ಹೋಗೋಣ.
ವಾ, ಹಾಂ, ಹೆಂಗೋ ನನಗೆ ಈ ರೋಡ್ ಗೊತ್ತಿಲ್ಲ, ನೀವು ಕರ್ಕೊಂಡು ಹೋದ್ರೆ ನಾನು ಹೋಗ್ತೀನಿ.
ಅಲ್ಲ, ಇದು ಈ ರೋಡು, ಅದೇ ಗೌರ್ಮೆಂಟ್ ಆಸ್ಪತ್ರೆ, ಇದು ಗೌರ್ಮೆಂಟ್ ಸ್ಕೂಲ್ ರೋಡು.
ಹಾಂ ಹಾಂ,
ನಡಿ, ನಾನು ಬುಟ್ಟ ಇಳಿಸ್ತೀನಿ ನಡಿ.
ಊಟ ಎಲ್ಲ ಮುಗಿಸ್ಕೊಂಡು ಮನೆ ಸಂಚಾರ ನೋಡ್ತಾ ಇದೀವಿ. ಹೊಡಿತಾ?
ಪಟ್ಟ ಅಂದ್ಬಿಡ್ತು ಈ ಕವರ್ ಇರೋದ್ಗೆ
ಹಾಂ, ನಂದು ಅಣ್ಣ ನೋಡ್ಲಿಲ್ಲೇನೋ. ಓಡಪ್ಪ, ಇಷ್ಟು ಮೇಲೆ ಹತ್ತಷ್ಟು ಸಾಕಾಯ್ತು.
ಚೆನ್ನಾಗಿದೆ.
ಮೇಲೆಲ್ಲ ನೋಡಿಕೊಂಡು ಕೆಳಗಡೆ ಬರೋಷ್ಟರಲ್ಲಿ ಪೂಜೆ ಶುರು ಮಾಡಿದರು. ಆ್ಯಂಡ್ ಡೆಕೋರೇಷನ್ ಮಾತ್ರ ಸೂಪರಾಗಿ ಮಾಡಿದರು, ದೇವರದು ಅಲ್ಟಿಮೇಟ್ ಆಗಿತ್ತು. ಆ್ಯಂಡ್ ಇವರು ವೆಂಕಟರಮಣ ಸ್ವಾಮಿ ಎಲ್ಲ ಕೂರಿಸಿದ್ರು, ಸಕ್ಕತ್ತಾಗಿ ಮಾಡಿದರು. ಆ್ಯಂಡ್ ಈಚೆಗಡೆ ಡೆಕೋರೇಷನ್, ಫ್ಲವರ್ ಡೆಕೋರೇಷನ್ ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ಈಗ ಕಿಚನ್ ಡೆಕೋರೇಷನ್ ಕೂಡ ಹಾಗೆ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ನೋಡಿ, ದೀಪಾ ಅವರ ಹಸ್ಬೆಂಡ್ ಸಿಕ್ಕಿದ್ರು.
ಓ ಮಾಡಿ. ಹಾಂ
ಸ್ವಲ್ಪ
ಹಾಂ,
ಯೂಟ್ಯೂಬ್ ಚಾನಲ್ ಲೈಕ್
ನೋಡಿದೆ ನಮ್ಮ.
ವಯಸ್ಸು ಡಬ್ಬಿಂಗ್ ಕೊಡ್ತೀನಿ, ಲಿಪ್ ಮಾತ್ರ ಇವಾಗ.
ಹಾಂ, ಮನೆಗೆ ಬಂದು ಡಬ್ಬಿಂಗ್ ಕೊಡ್ತೀರಾ? ಸರಿ.
ಪಾಪು ಕೈಲಿ ಕೊಡ್ಸ.
ಕುಲ್ಬನ ಪೂಜಾ ಪುರಸ್ಸರ ಕುಲದೇವತಾ ಪೂಜಾ ಪೂರ್ವಕ ವಾಸ್ತು
ನೋಡಿ.
ಹ್ಞೂ,
ಶಾಂತಿ ಪುರಸ್ಸರ
ನಮ್ಮ ಅತ್ತೆ ಇದ್ರೆ ಏನು ಭಯನಾ?
ಶಾಂತಿ ಮಹಾಗಣಪತಿ ಶಾಂತಿ ಪುರಸ್ಸರ ವಿಹಿತ ಪರಿವಾರ ದೇವತಾ ಶಾಂತಿ ಹವನ ಪೂರ್ವಕ.
ಅಭಿವೃದ್ಧ್ಯರ್ಥಂ ಮಮ ವಯೋಃ ಕುಮಾರ್ಯಾಯಾಃ ಸಕಲ ವಿದ್ಯಾ ಪಾರಂಗತ
ಇದ್ದಾರೆ.
ಅಭಿವೃದ್ಧಿ ಅರ್ಥಂ ಮಹಾಲಕ್ಷ್ಮಿ
ಇಲ್ಲಿ ನಿಂತ್ಕೊಳ್ರಿ, ಒಂದು ಫೋಟೋ ಹಿಡಿತೀನಿ, ವೀಡಿಯೋ ಮಾಡ್ತೀನಿ, ಹಂಗೆ ನಿಂತ್ಕೊಳ್ರಿ.
ದೇವತ
ಈ ಸೈಡ್ ಬರ್ರಿ, ಸೈಡ್ ಬರ್ರಿ.
ಆವಾಹನ ಷೋಡಶ ಉಪಚಾರ ಪೂಜಾ ಪುರಸ್ಸರ ವ್ರತ ಪೂಜಾ ಆರಾಧನೆ ಕರಿಷ್ಯೆ ಇತಿ ಸಂಕಲ್ಪ.
ಹಿಂಗ ಹಿಂಗ ಅಂತೀವಲ್ಲ, ಅಕ್ಕಿ ಎಲ್ಲ ಹಾಕಿ
ಅಡುಗೆ ಮನೆಯಲ್ಲಿ decoration ಅಂತೂ ಸಖತ್ತಾಗಿತ್ತು. ಆ್ಯಂಡ್ ಇದು ಈಗಿನ ಟ್ರೆಂಡ್ ಕೂಡ ಆಗಿರುತ್ತೆ ಅಲ್ವಾ? ಸೊ ಅದೇ ರೀತಿ ಎಲ್ಲ ಮಾಡಿದರು. ಫುಲ್ ಹಳ್ಳಿಯಲ್ಲಿ ಹೇಗಿರುತ್ತೆ ಅಂದರೆ ಹಳೆ ಕಾಲದಲ್ಲಿ ಮನೆಯಲ್ಲಿ ಏನೇನಿತ್ತು, ಒಲೆ ಆಗಿರ್ಬೋದು ಆ್ಯಂಡ್ ಹೆಂಗಸರೆಲ್ಲ ರಾಗಿ ಬೀಸೋದಾಗಿರ್ಬೋದು, ಎಲ್ಲ ಪ್ರತಿಯೊಂದು ಅಲ್ಲಿ ಅರೇಂಜ್ ಮಾಡಿದರು. ತುಂಬ ಚೆನ್ನಾಗಿತ್ತು. ಕಿಚನ್ನು ಚಿಕ್ಕದಾಗಿ ಮೀಡಿಯಮ್ ಆಗಿದ್ರೂ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಮಾಡಿದರು. ಆ್ಯಂಡ್ ಇದು ಬಂದು ದೇವ್ರ ಮನೆ ಆಗಿರುತ್ತೆ. ದೇವ್ರ ಮನೆಗೆಲ್ಲ ಫ್ಲವರ್ decoration ಎಲ್ಲ ಆಗಿತ್ತು.
ಹಾಂ,
ಆ್ಯಂಡ್ ಕಳಶ ಒಂದು ಪ್ರತಿಷ್ಠಾಪನೆ ಮಾಡಬೇಕಾಗಿತ್ತು.
ಇನ್ನೂ decoration, ಕಳಶ ಇನ್ನೂ ಪ್ರತಿಷ್ಠಾಪನೆ ಆಗಿಲ್ಲ, ಬೆಳಿಗ್ಗೆಗೆ.
so ಅದು ಮೇ ಬಿ ಬೆಳಗ್ಗೆ ಮಾಡ್ಕೋತಾರೆ ಅನಿಸುತ್ತೆ. ಒಡವೆಗಳ ತಾಯಿಂದ ಎಲ್ಲನೂ ಹಾಕಿ ಇಟ್ಟಿದ್ರು.
ಏ ಇಲ್ಲ, ಅಲ್ಲೇನು.
ರೂಮಲ್ಲಿ ಒಂದು ನರಸಿಂಹಸ್ವಾಮಿದು ಒಂದು ಮಂಡಲ ಥರ ಬರೆದಿದ್ರು. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಫೋಟೋಸ್ ಎಲ್ಲ ಅರೇಂಜ್ ಮಾಡಿದ್ರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಇದಂತೂ. ಆ್ಯಂಡ್ ಮೇಲೆ ಫ್ಲೋರಲ್ಲೂ ಮಾಡಿದಂತೆ, ಬಟ್ ಎಲ್ಲ ಲಾಕ್ ಮಾಡಿಬಿಟ್ಟಿದ್ರು. Because ಬೆಳಗ್ಗೆ ಇರೋದು ಪೂಜೆ ಇದರಿಂದ ಮಕ್ಕಳೆಲ್ಲ ಹೋಗಿ ಎಲ್ಲ ಇದು ಡಿಸ್ಟರ್ಬ್ ಮಾಡ್ತಾರೆ ಅಂತೆಲ್ಲ ಲಾಕ್ ಮಾಡಿಬಿಟ್ಟಿದ್ರು.
ಲಕ್ಷ್ಮೀ ನರಸಿಂಹಸ್ವಾಮಿ ಈ ಕಡೆ ಇರೋ ಸತ್ಯನಾರಾಯಣ ಸ್ವಾಮಿ.
ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ ಇದಂತೂ decoration ಅಂತೂ. ಅಂದರೆ ಮಂಡಲ ಸಖತ್ತಾಗಿ ಬರೆದಿದ್ರು. ಆ್ಯಂಡ್ ಮೇಲೇನೂ ತುಂಬ ದೊಡ್ಡದಾಗಿ ಬರೆದಿದ್ರು ಅಂತ ಕೇಳ್ಪಟ್ಟೆ. ಬಟ್ ನನ್ನ ಹತ್ರ ಪಿಕ್ಕು ಇಲ್ಲ, ವೀಡಿಯೋನೂ ಇಲ್ಲ ಅದನ್ನು ಇದು ಮಾಡೋದಕ್ಕೆ. ಆ್ಯಂಡ್ ಎಲ್ಲ ಪುರೋಹಿತರೆಲ್ಲ ಅರೇಂಜ್ ಮಾಡ್ಕೋತಾಯಿದ್ರು ನೆಕ್ಸ್ಟ್ ಹೋಮಕ್ಕೆ ಏನೇನು ಬೇಕು ಅದೆಲ್ಲನೂ.
ಆರಬ್ಧಂ ಇದಂ ಕರ್ಮ ನಿರ್ವಿಘ್ನಂ ಕುರು ಸರ್ವದಾ तं सकं ವಿನಾಶಿ ಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿದೇವದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ तं ವಿನಾಯಕಂ. ಭಾಸ್ವರಂ ನಮತ್ಸುರಾರಿನಿರ್ಧರಂ ನತಾದಿನಾಪದುద్ధರಂ.
ಒಂದು ನೆಕ್ಸ್ಟ್ ಡೇ ಸೊ ಒಬ್ಬ ಫೋಟೋಸ್ ಕಳಿಸಿದ್ರು ಅಷ್ಟೇ. ಆ್ಯಂಡ್ ಇದು ಅಟ್ಟಿಲಕ್ಕಮ್ಮನ ದೇವರು ಇರುತ್ತಲ್ವ, ಸೊ ಅದನ್ನು ಕರೆಸಿದ್ರು. ಆ್ಯಂಡ್ ಮಾರ್ನಿಂಗ್ ಅಮ್ಮ ಆ್ಯಂಟಿದ ಔಟ್ಫಿಟ್ ಇದಾಗಿರುತ್ತೆ. ಸೊ ಅಲ್ಲಿರುವಂಥ ದೇವ್ರನ್ನ ಕರೆಸಿದ್ರು ಇಲ್ಲಿಗೆ. ಅದರದ್ದು ಒಂದಷ್ಟು ಫೋಟೋಸ್ ಕಳಿಸಿದ್ರು, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಇದಾಗಿತ್ತು ಗುರುಪ್ರವೇಶದ ಲಾಗ್. ಸೊ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love. Thank you.